ಒಂದು ಮಾತನ್ನು ಹೇಳ್ತೀನಿ. ನಮ್ಮ ಇಲಾಖೆ ಬಾಲ್ಯ ವಿವಾಹದ ವಿರುದ್ಧ, ಲೈಂಗಿಕ ದೌರ್ಜನ್ಯದ ವಿರುದ್ಧ, ಮಹಿಳೆ ಮೇಲೆ ನಡೀತಾ ಇರುವಂಥ ಬೇರೆ ಬೇರೆ ದೌರ್ಜನ್ಯದ ವಿರುದ್ಧ ನಾವು ಧ್ವನಿ ಎತ್ತುವಂಥ ಸಂದರ್ಭದಲ್ಲಿ ನಿಮ್ಯಾರ್ದಾದ್ರೂ ಮೇಲೆ ದೌರ್ಜನ್ಯ ನಡೆದ್ರೆ ನನ್ನ ಫೋನ್ಗೆ ನೇರವಾಗಿ ಫೋನ್ ಮಾಡಿ ಈ ರೀತಿ ಆಗಿದೆ ಅಂತ ನನಗೆ ಹೇಳಬೇಕು. ಯಾವುದೇ ಕಾರಣಕ್ಕೂ ಕೂಡ ಮಹಿಳೆ ಮೇಲೆ ನಡೀತಾ ಇರುವಂಥ ದೌರ್ಜನ್ಯವನ್ನು ಸಹಿಸಲಿಕ್ಕೆ ಸಾಧ್ಯನೇ ಇಲ್ಲ. ಈ ದೌರ್ಜನ್ಯವನ್ನು ಬೇರು ಸಮೇತ ಕಿತ್ತು ಒಗಿಲಿಕ್ಕೆ ನಾವು ಸನ್ನದ್ಧರಾಗಬೇಕು ಅಂತ ಕರೆಯನ್ನು ಕೊಡ್ತೀನಿ. ಇನ್ನು ಬಾಲ್ಯ ವಿವಾಹದ ವಿರುದ್ಧ ನಾವೆಲ್ಲರೂ ಕೂಡ ಇವತ್ತು ಸಮಾಜದಲ್ಲಿ ಇರುವಂಥ ಕೆಟ್ಟ ಪಿಡುಗು ಈ ಬಾಲ್ಯ ವಿವಾಹದ ವಿರುದ್ಧ ನಾವೆಲ್ಲರೂ ಸಿಡಿದೇಳಬೇಕಾಗತ್ತೆ. ಯಾಕಂತಂದರೆ ನಮ್ಮ ಆರೋಗ್ಯ ದೃಷ್ಟಿ ಇರಬಹುದು, ನಾಳೆ ನಮಗೆ ಹುಟ್ಟುತ್ತಾ ಇರುವಂಥ ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ನಮ್ಮೆಲ್ಲ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಸಹಾಯಕರಿಗೊಂದು ಮಾತನ್ನು ಹೇಳ್ತೇನೆ. ನಿಮ್ಮ ಏರಿಯಾದಲ್ಲಿ, ನಿಮ್ಮ ಊರಲ್ಲಿ ಯಾರೇ ಈ ರೀತಿ ಬಾಲ್ಯ ವಿವಾಹವನ್ನು ಮಾಡ್ತಾ ಇದ್ದಾರೆ ಅಂತಂದರೆ ನಿರ್ಭೀತಿಯಿಂದ, ನಿರ್ಭಯದಿಂದ ನೀವು ಸಂಬಂಧಪಟ್ಟವರ ಹತ್ರ ಈ ವಿಚಾರವನ್ನು ಹೇಳಿ. ಅದಕ್ಕೋಸ್ಕರ.